ಆಂಡ್ ಬತ್ತಾಂಡ್ ಮುಗೀತದ. ಹ್ಮ್ ಓಕೆ ಸುಖ. ಹ್ಮ್ ಪ್ರೆಸ್ ಕ್ಲಬ್ ಈಗ ಪ್ರೆಸ್ ಕ್ಲಬ್ ಅಲ್ಲಿ ಉಂಟು.
ಸಿಲ್ವರ್
ಹಾಂ, ಅತ್ತ ಬೊಕ್ಕ ಪಿದ ಇದ್ದ ಹಾಳ ಬಣದು ಉಂದಾಂಡ ಕಪ್ಪೆ ಪುಣತ ಏನೆಲ್ಲ ಆಂಡಲ ದಾಲೊಂದ ಅಲೆಂಚಿ ಬತ್ತನ.
ಕೊಲ್ತಾಡುವೆ.
ಪುರುಷೋತ್ತಮ ಮಾಡುವೆ
ಆಮೇಲೆ.
ಮೂರ್ತಿ ಪುರ ಆರೆ ಮಗನ ಪುರ.
ಮಾಡ್ತಾ ಇದ್ದೇನೆ. ನಮ್ಮ ಜಿಲ್ಲಾ ಪಂಚಾಯತ್ ಬಂದಿದ್ದಾರೆ, ಅವರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ರಾಜ್ಯದ ಎ ಜಿ ಕೊಡುಗೆ ಅವರು ಕೂಡ ಈ ಸಂದರ್ಭದಲ್ಲಿ ಆಗಮಿಸಿದ್ದಾರೆ, ಅವರಿಗೂ ಕೂಡ ತಮ್ಮೆಲ್ಲರ ಪರವಾದ ಸ್ವಾಗತ. ನಮ್ಮ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಮಮತಾ ಗುಜ್ಜಾಡಿ ಪ್ರಭಾಕರ್ ನಾಯ್ಕರು ಅವರು ಕೂಡ ಈ ಸಂದರ್ಭದಲ್ಲಿ ನಮ್ಮ ಕರೆಗೆ ಹೋಗ್ಬಿಟ್ಟು ಅವರು ಕೂಡ ಬಂದಿದ್ದಾರೆ. ನಾನು ಅವರೆಲ್ಲರೂ.
ಕೋಟಿ ರೂಪಾಯಿಗಳ ಒಂದು ಅನುದಾನ ಮಂಜೂರಾಗಿದೆ. ಮಾನ್ಯ ಸಚಿವರು ಮತ್ತು ಶಾಸಕ.
ಅವಳಿ ಜಿಲ್ಲೆಗಳು ಮತ್ತು ನಾವು ಉಲ್ಲೇಖಿಸಬಹುದಾದಂಥ ಉಡುಪಿ ಜಿಲ್ಲೆ. ಉಡುಪಿ ಜಿಲ್ಲೆಯ ರಾಜಕಾರಣದಲ್ಲಿ ಒಂದು ರೀತಿಯ ಹೊಸತನವನ್ನು ಉಂಟು ಮಾಡಲಿಕ್ಕೆ, ಸೌಮ್ಯತೆಯನ್ನು, ತಾಳ್ಮೆ ತಾಳ್ಮೆಯನ್ನು ಉಂಟು ಮಾಡಲಿಕ್ಕೆ, ಇಡೀ ರಾಜ್ಯ ಮತ್ತು ದೇಶದ ರಾಜಕಾರಣ ರಕ್ತರಂಜಿತವಾದ ವಾತಾವರಣದ ಮೇಲೆ ನಡೀತಾ ಇದ್ರೆ, ಉಡುಪಿ ಜಿಲ್ಲೆ ಒಂದು ಬುದ್ಧಿಜೀವಿಗಳ ನಾಡು ಅನ್ಲಿಕ್ಕೆ ರಾಜಕಾರಣದ ಕೊಡುಗೆಯೂ ಇದ್ರೆ ಅದರಲ್ಲಿ ಪ್ರಮುಖರಾಗಿ ಡಾಕ್ಟರ್ ಆಚಾರ್ಯರ ಕೊಡುಗೆ ಅಪಾರವಾಗಿತ್ತು ಅನ್ನೋ ಮಾತನ್ನು ಉಲ್ಲೇಖಿಸಬೇಕಾಗುತ್ತೆ. ಸಾಮಾನ್ಯವಾಗಿ ಸಮಾಜ ಕಂಡಂತ ಅಪರೂಪದ ರಾಜಕಾರಣಿಗಳಲ್ಲಿ ಡಾಕ್ಟರ್ ಒಬ್ಬರು ಅನ್ನುವಾಗ ಅವರು ರಾಜಕಾರಣದಲ್ಲಿ ಇಟ್ಟುಕೊಂಡಿರುವಂತಹ ಮೌಲ್ಯಗಳು, ನುಡಿದಂತೆ ನಡೆಯುವಂತ, ಯಾರ ಮೇಲೂ ಮಾನಸಿಕವಾಗಿ ಕಟುವಾಗಿ ನಡೆ ನಡ್ಕೊಳ್ಳದಿರುವಂತಹ ಅವರ ತಾಳ್ಮೆಯ ವರ್ತನೆ, ನಗರಸಭೆಯಿಂದ ಪ್ರಾರಂಭವಾಗಿ ಕರ್ನಾಟಕ ರಾಜ್ಯದ ಸರ್ವಶ್ರೇಷ್ಠ ಹುದ್ದೆಯಾಗಿರುವಂತಹ ಗೃಹ ಮಂತ್ರಿಯವರೆಗೆ ಅವರ ಅಧಿಕಾರದ ಅವಧಿಯಲ್ಲಿ ಮರೆತೂ ಕೂಡ ಕಪ್ಪು ಚುಕ್ಕೆ ಇಲ್ಲದಿರುವಂತಹ ಅವರ ಬದುಕಿನ ವಿಸ್ತೃತವಾದಂತಹ ವಿಶಾಲವಾದಂತಹ ವ್ಯವಸ್ಥೆ ಬಹುಶಃ ಈ ದೇಶದ ಮತ್ತೊಬ್ಬ.